ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈಸಿಯಾಗಿ ತೊಗರಿಬೇಳೆಯ ಬೇಳೆ ಸಾರು ಮಾಡಿ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇದು ಹೊಸದಾಗಿ ಅಡುಗೆ ಕಲಿತಿರೋರಿಗೆ ತುಂಬಾ ಈಸಿಯಾಗಿ ಮಾಡ್ಬೋದು. ನಾನು ಒಂದು ಗ್ಲಾಸಷ್ಟು ತೊಗರಿಬೇಳೆ ತಗೊಂಡಿದ್ದೇನೆ. ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹತ್ತರಿಂದ ಹನ್ನೆರಡು ಎಸಳು, ಟೊಮೆಟೊ, ಈರುಳ್ಳಿ. ಒಗ್ಗರಣೆಗೆ ನೋಡಿ, ಈ ಗ್ಲಾಸಲ್ಲಿ ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಜಜ್ಜಿರೋ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕರಿಬೇವು ಒಗ್ಗರಣೆಗೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು. ಹೀಗೆ ಸಣ್ಣಗೆ ಹೆಚ್ಕೊಂಡು ಈರುಳ್ಳಿ ಉದ್ದುದ್ದಗೆ ಸಣ್ಣಗೆ ಹೆಚ್ಕೊಬೇಕು. ಟೊಮೆಟೊನಷ್ಟೇ ರ್ಯಾಂಡಮಾಗಿ ಕಟ್ಕೊಂಡು ಕಟ್ ಮಾಡ್ಕೊಬೋದು, ಯಾಕಂದರೆ ಆಮೇಲೆ ಕೊನೆಗೆ ನಾವು ಮಸಿಬೇಕು, ಅದರಿಂದ ಹೇಗೆ ಬೇಕಾದರೂ ಕಟ್ ಮಾಡ್ಕೊಬೋದು. ಹಸಿಮೆಣ್ಸಿನ್ಕಾಯಿನ ನಾನು ಸುಮ್ಮನೆ ಹಾಗೆ ಮುರಿದು ಹಾಕ್ಕೊಳ್ತೀನಿ. ಕುಕ್ಕರಲ್ಲಿ ಆಲ್ರೆಡಿ ನಾನು ಬೇಳೆ ಬೇಯೋಕ್ಕಿಟ್ಟಿದ್ದೀನಿ. ಇವಾಗ ಕಟ್ ಮಾಡ್ಕೊಂಡಿರೋದು ಕಟ್ ಮಾಡ್ಕೊಂಡಿರುವ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ಇದ್ರ ಜೊತೆ ಸೇರಿಸ್ಕೊಂಡು, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಸೇರಿಸ್ಕೊಂಡು ಕೊನೆಗೆ ಸ್ವಲ್ಪ ಅರಿಶಿನ ಜೊತೆಗೆ ಸ್ವಲ್ಪ ಎಣ್ಣೆ ಹುಯ್ತೀನಿ. ಇದರಿಂದ ಬೇಗ ಬೇಯುತ್ತೆ, ಆಮೇಲೆ ರುಚಿಯಾಗಿರುತ್ತೆ. ಅರಿಶಿನ ಸ್ವಲ್ಪ ಚಿಟಿಕೆಯಷ್ಟು, ಎಣ್ಣೆ ಸ್ವಲ್ಪ, ಇಷ್ಟನ್ನು ಹಾಕಿ ಕುಕ್ಕರ್ ಮುಚ್ಚಿಬಿಟ್ಟು ಮೂರು ವಿಷಿಲ್ ಬರೋದಕ್ಕೆ ಇಡ್ತೀನಿ ನಾನು. ಮೂರು ವಿಷಿಲ್ ಕೂಗಿ ಕುಕ್ಕರ್ ಕೂಲಾಗೋ ಅಷ್ಟೊತ್ತಿಗೆ ಇನ್ನೊಂದು ಕಡೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೇನೆ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಜಜ್ಜಿರೋ ಬೆಳ್ಳುಳ್ಳಿ, ಆಮೇಲೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊಳ್ತೀನಿ. ಇಂಗು ಬೇಕಾದವರು ಹಾಕ್ಕೊಬೋದು. ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಬೇಕು. ಒಗ್ಗರಣೆ ರೆಡಿ ಮಾಡೋ ಅಷ್ಟೊತ್ತಿಗೆ ಕುಕ್ಕರ್ ಕೂಲಾಗಿರುತ್ತೆ. ಕುಕ್ಕರ್ ಕೂಲಾಗಿ ನೋಡಿ ಹೀಗಾಗಿರುತ್ತೆ. ಇದನ್ನು ಬೇಳೆ ಮಸಿಯೋ ಮಸಿಗೆಯಲ್ಲಿ ಬೆ ಮಸಿಬೇಕು. ಎಕ್ಸ್ಟ್ರಾ ನೀರನ್ನ ನಾವು ಒಗ್ಗರಣೆಗೆ ನಾವು ಬಗ್ಗಿಸ್ಕೊಂಬಿಡಬೇಕು. ಆಗ ಮಸಿಯೋದಕ್ಕೆ ಈಸಿಯಾಗಿರುತ್ತೆ. ಒಂದು ಮಸಿಯೋದು ತಗೊಂಡು ಮಸಿಬೇಕು ಬೇಳೆನೆಲ್ಲ. ಚೆನ್ನಾಗಿ ಮಸಿದ ಮೇಲೆ ನಮಗೆ ಎಷ್ಟು ತೆಳುವಾಗಿ ಸಾರು ಬೇಕೋ ಅಷ್ಟು ನೀರು ಹುಯ್ಕೊಬೇಕು. ಚಪಾತಿಗಾದರೆ ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಬೇಕು, ಅನ್ನಕ್ಕಾದರೆ ಸ್ವಲ್ಪ ತೆಳುವಾಗಿದ್ದರೆ ಬೆಸ್ಟು. ನೋಡಿ, ಎಲ್ಲನೂ ಒಗ್ಗರಣೆ ಹಾಕಿರೋ ಪಾತ್ರೆಗೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಮಸಿದಿರೋ ಬೇಳೆನೆಲ್ಲ. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹುಯ್ಕೊಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪಾಕಿ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಕುದಿಯಲು ಬಿಡಬೇಕು. ಕುದಿ ಬರ್ತಿರುವಾಗ ಮುಚ್ಚಳ ತೆಗೆದ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ಬೇಳೆ ಸಾರು ರೆಡಿ ಫ್ರೆಂಡ್ಸ್. ನನ್ನ ಚಾನೆಲ್ನ ನೋಡ್ತಿರೋ, ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you for watching my video friends.